ಕಚೇರಿಯು ಸಹ ಅದೇ ಸಂದರ್ಭದಲ್ಲಿ ಸ್ಥಾಪನೆ ಆಗಬೇಕಾಗಿತ್ತು. ಕಳೆದ ಎರಡು ವರ್ಷದ ನಂತರದಲ್ಲಿ ಇಲ್ಲಿ ಸ್ಥಾಪನೆ ಆಗ್ತಾ ಇದೆ. ಎರಡು ವರ್ಷದಲ್ಲಿ ಭೂಮಾಪನ ಇಲಾಖೆಯಲ್ಲಿ ಇನ್ನಷ್ಟು ಸಮಸ್ಯೆಗಳು ಜಾಸ್ತಿನೇ ಆಯಿತು. ಏನಂತ ಹೇಳಿದರೆ, ಯಾವ್ದಾದ್ರು ಒಂದು ಸರ್ವೆಗೆ ಸಂಬಂಧಪಟ್ಟಂಗೆ ಒಂದು ಅರ್ಜಿ ನಾಡ ಕಚೇರಿನಲ್ಲಿ ಆಗಲಿ ಪೊನ್ನಂಪೇಟೆ ತಾಲೂಕಿನಲ್ಲಿ ಆಗಲಿ ಕೊಟ್ಟಾಗ ಅದಕ್ಕೆ ಸಂಬಂಧಪಟ್ಟಂಗೆ ಸರ್ವೆ ರೆಕಾರ್ಡ್ಸನ್ನು ತಗೊಂಬನ್ನಿ ಅಂತೇಳಿ ಹೇಳಿದಾಗ ಪಬ್ಲಿಕ್ಸು ಕುಟ್ಟ ಕಡೆಯಿಂದ, ಶ್ರೀಮಂಗಲ ಕಡೆಯಿಂದ ವಿರಾಜಪೇಟೆ ಕರೆ ಕಚೇರಿಗೆ ಹೋಗಿ ಹಾಜರಾಗಿ ಅಲ್ಲಿ ಸರ್ಟಿಫೈಡ್ ಕಾಪಿಗಳಿಗೆಲ್ಲ ಅಪ್ಲೈ ಮಾಡಿದಾಗ ಅಲ್ಲಿ ದಾಖಲೆಗಳು ಹುಡುಕ್ಲಿಕ್ಕೆ ಇನ್ನೊಂದು ದಿನ ಬನ್ನಿ ಅಂತ ಹೇಳೋದು, ಮತ್ತು ಇನ್ನೊಂದು ದಿನ ಹೋದಾಗ ಸಿಗದೇ ಇರ್ತಕ್ಕಂಥದ್ದು, ಪುನಃ ಹಾಗೆ ಎರಡು ಮೂರು ಬಾರಿ ಅಲ್ದಾಡಿ ನಂತರ ದಾಖಲೆ ಪಡ್ಕೊಂಡು ಇಲ್ಲಿ ಬಂದಾಗ ಪುನಃ ನಮ್ಮದು R T C miss match, ಆಕಾರ ಬಂದ ದಾಖಲೆಯಲ್ಲಿ ವಿಸ್ತೀರ್ಣ ಮಿಸ್ ಮ್ಯಾಚು ಇತ್ಯಾದಿ ಅಲ್ದಾಟದಲ್ಲೇ ತಮಗೆ ಗೊತ್ತಿದೆ. ಕುಟ್ಟ ಮತ್ತು ಶ್ರೀಮಂಗಲ ಕಡೆಯಿಂದ ವಿರಾಜಪೇಟೆಗೆ ಸಾಧಾರಣ ಒಂದೂವರೆಯಿಂದ ಎರಡು ಗಂಟೆ ಜರ್ನಿ ಆಗಬೇಕಾಗಿದೆ. ಇದರಿಂದ ತುಂಬ ಜನಗಳಿಗೆ ತೊಂದರೆ ಆಗ್ತಾಯಿತ್ತು. ಈ ಒಂದು ತೊಂದರೆನ ತಪ್ಪಿಸ್ಲಿಕ್ಕಾಗಿ ಇಲ್ಲಿಯ ಒಂದು ನಾಗರಿಕ ವೇದಿಕೆಯವರು ಸನ್ಮಾನ್ಯ ಶಾಸಕರಿಗೆ ಮತ್ತು ಸರ್ಕಾರಕ್ಕೆ ಮೇಲಿಂದ ಮೇಲೆ ಒಂದು ಕರಸ್ಪಾಂಡೆನ್ಸ್ ನಡೆಸಿ ಶಾಸಕರ ಒಂದು ಉಸ್ತುವಾರಿ ಮೇಲೆ ಈಗ ಭೂಮಾಪನ ಕಚೇರಿನ ಉದ್ಘಾಟನೆ ಮಾಡಲಿಕ್ಕೆ ನಮ್ಮ ಇಲಾಖೆಯ ಆಯುಕ್ತರು ಕೂಡ ಪೀಠೋಪಕರಣಗಳ ಖರೀದಿಗಾಗಿ ಹಣ ಕೂಡ ಬಿಡುಗಡೆ ಮಾಡಿ ಬೇಗ ಅದನ್ನು ಸ್ಟಾರ್ಟ್ ಮಾಡಿ ಅಂತ ಹೇಳಿದರು. ಇದರಿಂದ ತುಂಬ ಅನುಕೂಲ ಆಗಿದೆ. ಇಲ್ಲಿ ಇನ್ನೂ ಒಂದು ಸಮಸ್ಯೆ ಏನಂತ ಹೇಳಿದರೆ, ನಮ್ಮಲ್ಲಿ ಇಲ್ಲಿ ಸ್ಟಾರ್ಟ್ ಮಾಡಿದರೂ ಕೂಡ ಒಂದು ದಿನ ಎರಡು ದಿನ ಇನ್ನೂ ಒಂದು ವಾರ ಹದಿನೈದು ದಿನದಲ್ಲಿ ಅದು ಪೂರ್ಣ ಪ್ರಮಾಣದಲ್ಲಿ ನಾವು ಶಿಫ್ಟ್ ಮಾಡ್ತೀವಿ. ಕೆಲವೊಂದು ವಿಚಾರದಲ್ಲಿ ಕೆಲವೊಂದು ನಮ್ಮ ಯಾಕೆಂದರೆ ಇಲ್ಲಿ ಸ್ಟಾಫು ಇನ್ನೂ ಕ್ರಿಯೇಟ್ ಆಗಿಲ್ಲ, ಸಿಬ್ಬಂದಿ ಕ್ರಿಯೇಟ್ ಆಗಿಲ್ಲ. ಜೊತೆಗೆ ನಾವು ಇರ್ತಕ್ಕಂಥ ವಿರಾಜಪೇಟೆ ತಾಲೂಕಿನಲ್ಲಿ ನಿರ್ವಹಣೆ ಮಾಡ್ತಕ್ಕಂಥ ಎ ಡಿ ಎಲ್ ಆರ್ಸು, ಸೂಪರ್ವೈಸರ್ಸ್ ಮತ್ತು ಸರ್ವೇಯರ್ಸನ್ನು ರೀಸಫಲ್ ಮಾಡಿಕೊಂಡು ಲೈಸೆನ್ಸ್ ಸರ್ವೇಯರ್ಸು ಮತ್ತು ಅದೇ ರೀತಿ ನಮ್ಮ ಕೊಡಗು ಜಿಲ್ಲಾ ವ್ಯಾಪ್ತಿಯಲ್ಲಿ ಸೋಮವಾರಪೇಟೆ ತಾಲೂಕಿಂದ ಸರ್ವೇಯರ್ಸನ್ನು ಹಾಕೊಂಡು ನಾವು ಟೆಂಪ್ರವರಿಗೆ ಅರೇಂಜ್ ಮಾಡ್ಕೊಂಡಿದ್ದೀವಿ. ನಮಗೆ ಮುಂದಿನ ದಿನಗಳಲ್ಲಿ ನಮಗೆ ಏನು ಸ್ಯಾಂಕ್ಷನ್ ಪೋಸ್ಟ್ ಏನಾಗಿದೆ, ಸ್ಯಾಂಕ್ಷನ್ಗೆ ನಮಗೆ ವಿರಾಜಪೇಟೆ ತಾಲೂಕಿನಲ್ಲಿ ಸರ್ ಹನ್ನೆರಡು ಜನ ಸರ್ವೇಯರ್ಸು ಸ್ಯಾಂಕ್ಷನ್ ಇದೆ, ಬಟ್ ವರ್ಕಿಂಗು ಸೆವೆನ್ ಮಾತ್ರ ಇದೆ. ಆ ಐದು ಜನನ ತುಂಬಿಕೊಟ್ರು ಕೂಡ ನಾವು ಸ್ವಲ್ಪ ಉತ್ತಮ ರೀತಿಯಲ್ಲಿ ಕೆಲಸ ಮಾಡಲಿಕ್ಕೆ ಆಗುತ್ತೆ. ಅಲ್ಲಿ ತನಕ ಸ್ವಲ್ಪ ಸಾರ್ವಜನಿಕರಿಂದ ಕೂಡ ನಾನು ಸಹಕಾರ ಕೇಳ್ತೇನೆ. ಮುಂದಿನ ದಿನಗಳಲ್ಲಿ ನಾವು ಇಲ್ಲೇ ಪೂರ್ಣ ಪ್ರಮಾಣದಲ್ಲಿ ಆನ್ಲೈನಲ್ಲಿ ಏನು ಅರ್ಜಿಗಳು ತಗೊಳ್ತೇವೆ ಅದನ್ನೆಲ್ಲ ಕೂಡ ಇನ್ನು ನೆಕ್ಸ್ಟ್ ಇಂದ ಎರಡು ಮೂರು ದಿನದಲ್ಲಿ ನಾವು ಇಲ್ಲೇ ಇದನ್ನು ಕೂಡ ಇಲ್ಲೇ ಸ್ಟಾರ್ಟ್ ಮಾಡ್ತೇವೆ. ಅಲ್ಲಿ ತನಕ ಸಾರ್ವಜನಿಕರು ಕೂಡ ಸಹಕಾರ ಕೊಡಬೇಕು ಅಂತೇಳಿ ಇದಕ್ಕೆ ಕಾರಣಕರ್ತರಾದಕ್ಕಂಥ ನಾಗರಿಕ ವೇದಿಕೆಯವರಿಗೆ ಮತ್ತು ಸನ್ಮಾನ್ಯ ಶಾಸಕರಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸಿ ನನ್ನ ಮಾತುಗಳನ್ನ ಮುಗಿಸ್ತೇನೆ.
ಛಾವಣಿಯನ್ನು ನಿರ್ಮಿಸಲು ಸಹಕಾರ ನೀಡಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಅಜ್ಜಿಕುಟೀರ ಭೀಮಯ್ಯನವರೇ, ಹಾಗೂ ಎಲ್ಲ ಇಲಾಖೆಯ ಅಧಿಕಾರಿಗಳೇ, ಮುಖ್ಯವಾಗಿ ನಾಗರಿಕ ವೇದಿಕೆಯ ಎಲ್ಲ ಪದಾಧಿಕಾರಿಗಳೇ ಹಾಗೂ ಈ ಪೊನ್ನಂಪೇಟೆಯ ಎಲ್ಲ ನಾಗರಿಕರು, ತಾವೇನು ಈ ಒಂದು ಕಚೇರಿಯನ್ನು ಇವತ್ತು ಉದ್ಘಾಟನೆ ಆಗ್ತದೆ, ನಾಳೆ ಉದ್ಘಾಟನೆ ಆಗ್ತದೆ ಎಂದಕ್ಕ ನೆನೆಸಿ ಕಳೆದ ಮೂರು ವರ್ಷಗಳಿಂದ ಸತತ ಪ್ರಯತ್ನ ಪಟ್ಟರೂ ಸಹ ಇವತ್ತು ಆ ಕಾಲ ಕೂಡಿ ಬಂದು ಆ ಒಂದು ಕಚೇರಿಯ ಉದ್ಘಾಟನೆಯನ್ನು ನಮ್ಮ ಶಾಸಕರು ಉದ್ಘಾಟನೆಯನ್ನು ಮಾಡಿದ್ದಾರೆ. ಈ ಕಚೇರಿ ಉದ್ಘಾಟನೆ ಆಗಿರುವುದರಿಂದ ನಮ್ಮ ಡಿ ಡಿ ಎಲ್ ಆರ್ ಅವರು ಹೇಳಿದ ಹಾಗೆ ಕುಟ್ಟ ಮತ್ತು ಬಿರುನಾಣಿ ಭಾಗದಿಂದ ಸುಮಾರು ಎಂಬತ್ತು ಕಿಲೋಮೀಟರ್ಗಳಷ್ಟು ದೂರ ಪ್ರಯಾಣ ಮಾಡತಕ್ಕಂತಹ ಅನಿವಾರ್ಯತೆ ತಪ್ಪಿದೆ. ಹಾಗೆ ಈ ಒಂದು ಕಚೇರಿ ಇಲ್ಲಿ ಅತ್ಯಂತ ಸುಗಮವಾಗಿ ಈ ಒಂದು ಪೊನ್ನಂಪೇಟೆಯ ತಾಲೂಕಿಗೆ ಅಡಗಿರ್ತಕ್ಕಂತಹ ಎಲ್ಲ ಜನರ ಕೆಲಸ ಕಾರ್ಯಗಳನ್ನು ಮಾಡಲು ಎಲ್ಲ ಅಧಿಕಾರಿಗಳು ಶ್ರಮಿಸಲಿ ಹಾಗೂ ಈ ಒಂದು ಕಚೇರಿ ಅತ್ಯುತ್ತಮವಾಗಿ ನಡೆಯಲಿ. ಅದಕ್ಕೆ ನಾವೆಲ್ಲ ಪೊನ್ನಂಪೇಟೆಯ ನಾಗರಿಕರು ಅದಕ್ಕೆ ಸಹಾಯ ಮಾಡುವುದರ ಜೊತೆಗೆ ಅಧಿಕಾರಿಗಳು ಸಹ ಉತ್ತಮ ಮಟ್ಟದಲ್ಲಿ ಸ್ಪಂದಿಸಿ ಜನರ ಕೆಲಸ ಕಾರ್ಯಗಳನ್ನು ನಿರ್ವಹಿಸಿಕೊಡಲಿ ಎಂದು ಹಾರೈಸುತ್ತಾ ನನ್ನ ಎರಡು ಮಾತನ್ನು ಮುಗಿಸಿ ಶಾಸಕರಿಗೆ ಒಂದು ಮನವಿಯನ್ನು ಕೊಡತಕ್ಕಂತಹ ಒಂದು ವ್ಯವಸ್ಥೆಯನ್ನು ನಾವು ನಿರ್ಮಾಣ ಮಾಡಿದ್ದೇವೆ. ಕಾರಣ, ಶಾಸಕರಿಗೆ ನಾವು ಅದನ್ನು ತೆಗೆದು ನೋಡದಾದಷ್ಟು ಸಮಯವಿಲ್ಲದಷ್ಟು ನಾವು ಪತ್ರಿಕೆಗಳನ್ನು, ಮನವಿ ಪತ್ರಗಳನ್ನು ಇದುವರೆಗೆ ಸಲ್ಲಿಸಿದ್ದೇವೆ. ಅದರಿಂದ ಆ ಒತ್ತಡಕ್ಕೆ ಮಣಿದು ಶಾಸಕರು ಈ ಒಂದು ಕಾರ್ಯವನ್ನು ಇವತ್ತು ನೆರವೇರಿಸಲಿಕ್ಕೆ ನಮಗೆ ಸಹಾಯ ಮಾಡಿದ್ದಾರೆ. ಹಾಗೆ ನಾಗರಿಕ ವೇದಿಕೆಯವರು ಹಲವಾರು ಪ್ರಯತ್ನಗಳನ್ನು ಪಟ್ಟು ಬೆಂಗಳೂರಿನಲ್ಲಿರ್ತಕ್ಕಂತಹ ಕಮಿಷನರ್ ಆಫೀಸಲ್ಲಿಯೂ ಸಹ ನಾವು ನಿರಂತರ ಹೋರಾಟವನ್ನು ಮಾಡುವುದರ ಮೂಲಕ ಅಥವಾ ಮನವಿಯನ್ನು ಮಾಡುವುದರ ಮೂಲಕ ಇವತ್ತು ಈ ಒಂದು ಕಚೇರಿಗೆ ಬೇಕಾದಂತಹ ಎಲ್ಲ ಪೀಠೋಪಕರಣಗಳಿರ್ಬೋದು, ಇವತ್ತು ಇದೊಂದು ಕಟ್ಟಡ ಉದ್ಘಾಟನೆ ಆಗಲಿಕ್ಕೆ ಸರ್ವ ರೀತಿಯಲ್ಲಿ ನಾಗರಿಕ ವೇದಿಕೆಯ ಪ್ರತಿಯೊಬ್ಬ ಸದಸ್ಯರು ಹಾಗೂ ನಿರ್ದೇಶಕರುಗಳು ಈ ಒಂದು ಕಾರ್ಯವನ್ನು ನಿರ್ವಹಿಸಿದ್ದರಿಂದ ಇವತ್ತು ಇದೊಂದು ಉದ್ಘಾಟನೆಯಾಗಿದೆ. ಹಾಗೆಯೇ ನಾವು ಶಾಸಕರಿಗೆ ಸಲ್ಲಿಸತಕ್ಕಂತಹ ಮನವಿ ಪತ್ರಗಳ ಕೆಲವೊಂದು ವಿಷಯಗಳನ್ನು ನಾನಿಲ್ಲಿ ಓದೋಣಿದ್ದೇನೆ. ದಯವಿಟ್ಟು ನಾಗರಿಕರು ಅದರ ಬಗ್ಗೆ ತಮ್ಮ ಶಾಸಕರಿಗೆ ಮನವರಿಕೆ ಮಾಡಿಕೊಡ್ಬೇಕಂತ ಹೇಳಿ ಕೇಳುತ್ತಾ ನಾನು ಈ ಮನವಿಯನ್ನ ಓದುವನಿದ್ದೇನೆ. ಮಾನ್ಯ ಶಾಸಕರೇ, ನಾವು ನಮ್ಮ ಶಾಸಕರಿಗೆ ಮನವಿಯನ್ನು ಸಲ್ಲಿಸಿದ್ದೇವೆ. ಸರ್ಕಾರವು ಸದರಿ ಪಾವತಿ ಖಾತೆಯನ್ನು ಕೂಡಲೇ ಇತ್ಯರ್ಥ ಮಾಡಬೇಕೆಂದು ಸೂಕ್ತ ನಿರ್ದೇಶನ ನೀಡಿ ವರ್ಷಗಳೇ ಕಳೆದರೂ ಸಹ ಸದರಿ ಪ್ರಕರಣಗಳು ಇತ್ಯರ್ಥವಾಗದೆ ಪಾವತಿದಾರರ ಹೆಸರೇ ಮುಂದುವರಿಯುತ್ತಿದ್ದು, ಇದರಿಂದಾಗಿ ನೋಂದಣಿ ಹಾಗೂ ಬ್ಯಾಂಕ್ ಸಾಲಗಳು ದೊರಕದೆ ರೈತಾಪಿ ವರ್ಗದವರು ಬವಣೆ ಪಡುವಂತಾಗಿದೆ. ಇದನ್ನು ಆದಷ್ಟು ಬೇಗ ಪರಿಹರಿಸಿ ಪಾವತಿ ಖಾತೆಯಲ್ಲಿ ಯಾವುದೇ ಆಸ್ತಿಗಳು ಮುಂದುವರಿಯದಂತೆ ಕ್ರಮ ಕೈಗೊಳ್ಳಬೇಕಾಗಿ ನಾವು ಶಾಸಕರಲ್ಲಿ ಮೊದಲನೆಯದಾಗಿ ಮನವಿಯನ್ನ ಮಾಡ್ತೇವೆ. ದಯವಿಟ್ಟು ಇದರ ಬಗ್ಗೆ ಯಾರಾದರೂ ಹಿರಿಯರು ಹೇಳೋದಾದ್ರೆ ಹೇಳ್ಬಹುದು.
ತಿಳುವಳಿಕೆ ಇಲ್ಲದೆ ಸರ್ವೆ ಕಚೇರಿಯಲ್ಲಿ ತಮಗೆ ತೋಚಿದ ಹಾಗೆ ಸರ್ವೆ ನಂಬರ್ಗಳಿಗೆ P one, P two, P three, P four ಇತ್ಯಾದಿ ನಮೂದಿಸಿ ಸದರಿ ಸರ್ವೆ ಸಂಖ್ಯೆಗಳಿಗೆ ಒಳಪಟ್ಟ ಜಮೀನಿನ ಕ್ರಯಪತ್ರವಾಗಲಿ ಅಥವಾ ಬ್ಯಾಂಕುಗಳಿಂದ ಸಾಲ ಪಡೆಯುವುದಕ್ಕಾಗಲಿ ಮತ್ತು ಆಕಾರ ಬಂಧುಗಳ ಪ್ರತಿಗಳು ದೊರೆಯದೆ ರೈತಾಪಿ ವರ್ಗದವರು ವಿನಾಕಾರಣ ತೊಂದರೆ ಉಂಟು ತೊಂದರೆ ಉಂಟಾಗುತ್ತಿದೆ. ಇದನ್ನು ಆದಷ್ಟು ಬೇಗನೆ ಸರ್ವೆ ಕಚೇರಿಯಲ್ಲಿ ಸರಿಪಡಿಸಬೇಕಾಗಿರುತ್ತದೆ. ಯಾರಾದರೂ ಹೇಳ್ತೀರಾ? ಜಮೀನಿಗೆ ಕಂದಾಯ ವಿಧಿಸುವುದು. ನಮ್ಮ ತಾಲೂಕಿನ ಸುಮಾರು ಶೇಕಡ ತೊಂಬತ್ತರಷ್ಟು ಜಮೀನು ಕಾಫಿ ಮತ್ತಿತರ ವ್ಯವಸಾಯಕ್ಕೆ ಒಳಪಟ್ಟಿದ್ದು, ಸದರಿ ಜಮೀನಿಗೆ ಕಂದಾಯ ವಿಧಿಸಬೇಕೆಂದು ಸರ್ಕಾರಕ್ಕೆ ಅರ್ಜಿ ಕೊಟ್ಟರೂ ಸಹ ವರ್ಷಾನುಗಟ್ಟಲೆ ಅಲೆದಾಡುವ ಪರಿಸ್ಥಿತಿ ಉಂಟಾಗಿದೆ. ವ್ಯವಸಾಯಕ್ಕೆ ಒಳಪಟ್ಟ ಜಮೀನು ಈ ಕೂಡಲೇ ಜಮೀನಿಗೆ ಈ ಕೂಡಲೇ ಕಂದಾಯ ವಿಧಿಸಬೇಕೆಂದು ಭೂ ಕಂದಾಯ ನಿಯಮ ಮತ್ತು ಸರ್ಕಾರವು ಆಗಿಂದಾಗೆ ನೀಡಿರುವ ಸುತ್ತೋಲೆ ಮಾರ್ಗದರ್ಶನದಲ್ಲಿ ಸ್ಪಷ್ಟಪಡಿಸಿದ್ದರೂ ಸಹ ಪ್ರಕರಣಗಳು ಯಥಾಸ್ಥಿತಿಯಲ್ಲಿ ಮುಂದುವರಿಯುತ್ತಿದೆ. ಇದನ್ನು ಸರಳಗೊಳಿಸಲು ಸರ್ಕಾರದ ನಿಯಮದಂತೆ ಕನಿಷ್ಠ ದರ ಎಕರೆ ಒಂದರ ಏಳು ರೂಪಾಯಿ ಅರವತ್ತು ಪೈಸೆ ಮತ್ತು ನಿಗದಿತ ಕರಗಳನ್ನು ಗುರುತು ಮಾಡಿ ವ್ಯವಸಾಯಕ್ಕೆ ಒಳಪಟ್ಟ ಜಮೀನಿಗೆ ಈ ಕೂಡಲೇ ಕಂದಾಯ ವಿಧಿಸುವ ವ್ಯವಸ್ಥೆಯನ್ನು ಮಾಡಬೇಕಾಗಿದೆ. ಅದರಂತೆ ಸದರಿ ಏರಿಯಾವು ಭೂ ನಕಾಶೆ ಮತ್ತು ಆಕಾರ ಬಂಧುಗಳಲ್ಲಿ ದಾಖಲೆಯಾಗಿ ಅವುಗಳ ಪ್ರತಿಯನ್ನು ರೈತರಿಗೆ ವಿಳಂಬವಿಲ್ಲದೆ ನೀಡುವ ಈ ಕ್ರಮ ಜಾರಿಯ ಜಾರಿಗೊಳಿಸಬೇಕಾಗಿದೆ. ಹಾಲಿ ನಿಯಮದಂತೆ ಸದರಿ ಕಂದಾಯ ವಿಧಿಸಿರುವ ತಕ್ತೆಯನ್ನು ಉಪವಿಭಾಗಾಧಿಕಾರಿಯವರ ಮೇಲುರುಜುವಿಗೆ ಕಳುಹಿಸುವುದನ್ನು ಮನ್ನಾ ಮಾಡಿ ಎಡಿಎಲ್ಆರ್ ಮತ್ತು ತಹಶೀಲ್ದಾರರು ದೃಢೀಕರಿಸುವುದನ್ನು ಮಾನ್ಯ ಮಾಡಿದ್ದಲ್ಲಿ ಸುಮಾರು ಶೇಕಡ ಐವತ್ತರಷ್ಟು ಕಡತಗಳು ಈ ಕೂಡಲೇ ವಿಲೆ ಆಗುತ್ತದೆ. ಇದರಿಂದ ರೈತಾಪಿ ವರ್ಗದವರಿಗೆ ಬಹಳಷ್ಟು ಅನುಕೂಲವಾಗುತ್ತದೆ. ನಾಲ್ಕನೆಯದಾಗಿ, ತಾಲೂಕು ಕೇಂದ್ರದಲ್ಲಿ ಆಗಬೇಕಾಗಿರುವ ಜರೂರು ಅಭಿವೃದ್ಧಿ ಕೆಲಸಗಳು, ತಾಲೂಕು ಸೌಧ ನಿರ್ಮಾಣ ಮಾಡುವ ಬಗ್ಗೆ ಈಗಾಗಲೇ ಅಂದಾಜು ಪಟ್ಟಿ ಮತ್ತು ತಾಂತ್ರಿಕ ವರದಿ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಸಲ್ಲಿಸಿದ್ದು ಮಾನ್ಯ ಕಂದಾಯ ಸಚಿವರ ಕಚೇರಿಯಲ್ಲಿ ಇರುತ್ತದೆ. ಇದಕ್ಕೆ ಸರ್ಕಾರದವರು ಈಗಾಗಲೇ ತೀರ್ಮಾನಿಸಿದಂತೆ ಹತ್ತು ಕೋಟಿ ಅನುದಾನ ಬಿಡುಗಡೆ ಮಾಡಿ ಸದರಿ ತಾಲೂಕು ಸೌಧವು ಹಾಲಿ ಸುಭದ್ರವಾಗಿರುವ ಕಲ್ಲಿನ ಗೋಡೆಯ ಕಟ್ಟಡವನ್ನು ಅಂದಾಜು ನಲವತ್ತು ಅಡಿ ಉದ್ದ, ನೂರು ಅಡಿ ಅಗಲ, ಇಪ್ಪತ್ತೇಳು ಅಡಿ ಎತ್ತರ ಕಚೇರಿಯನ್ನು ನೆಲ ಅಂತಸ್ತು ಮತ್ತು ಮೊದಲ ಅಂತಸ್ತಿಗೆ ಅಂತಸ್ತಾಗಿ ನಿರ್ಮಾಣ ಮಾಡುವ ಬಗ್ಗೆ ಕ್ರಮ ಕೈಗೊಳ್ಳುವಂತೆ ಸಾರ್ವಜನಿಕರ ಪರವಾಗಿ ಕೇಳಿಕೊಳ್ಳಲಾಗಿದೆ. ಇದಕ್ಕೆ ಆದಷ್ಟು ಬೇಗನೆ ಮಾನ್ಯ ಕಂದಾಯ ಸಚಿವರನ್ನು ತಾವು ಇಲ್ಲಿಗೆ ಕರೆಸಿ ಗುದ್ದಲಿ ಪೂಜೆಯನ್ನ ಮಾಡುವ ವ್ಯವಸ್ಥೆಯನ್ನ ಮಾಡಬೇಕಾಗಿ ಕೇಳಿಕೊಳ್ಳುತ್ತೇವೆ. ಅದರಲ್ಲಿ ಮತ್ತೆ ತಾಲೂಕು ಆಸ್ಪತ್ರೆ ನಿರ್ಮಾಣ ಈ ಸಂಬಂಧವಾಗಿ ಪೊನ್ನಂಪೇಟೆ ಗ್ರಾಮ ಪಂಚಾಯಿತಿಯ ಸರಹದ್ದಿಗೆ ಒತ್ತಾಗಿ ಅಂದರೆ ಚಿನಿವಾಡ ಗ್ರಾಮದಲ್ಲಿ ಪೊನ್ನಂಪೇಟೆ ಹುದಿಕೇರಿ ಮುಖ್ಯ ರಸ್ತೆಯ ಒತ್ತಿನಲ್ಲಿ ಎರಡು ಎಕರೆ ಸರ್ಕಾರಿ ಜಮೀನನ್ನು ಗುರುತು ಮಾಡಿ ಅಗತ್ಯವಿರುವ ದಾಖಲೆ ಪತ್ರದೊಂದಿಗೆ ಸಂಬಂಧಿತ ಕಡತವನ್ನು ಸಂಬಂಧಿತ ಕಡತವನ್ನು ಎಲ್ಲ ಜಿಲ್ಲಾ ಆರೋಗ್ಯ ಅಧಿಕಾರಿಯವರು ಈಗಾಗಲೇ ಸರ್ಕಾರಕ್ಕೆ ಕಳುಹಿಸಿದ್ದು, ಸದರಿ ಕಡತವು ಆರೋಗ್ಯ ಆಯುಕ್ತರ ಕಚೇರಿಯಲ್ಲಿ ಮಂಜೂರಿಗಾಗಿ ಮಂಜೂರಾತಿಗಾಗಿ ಉಳಿದಿರುತ್ತದೆ. ಅಗತ್ಯವಿರುವ ಅನುದಾನವನ್ನು ಸಹ ನಿಗದಿ ಮಾಡಲಾಗಿದೆ ಎಂದು ತಿಳಿದು ಬಂದಿರುತ್ತದೆ. ಆದುದರಿಂದ ಸದರಿ ತಾಲೂಕು ಆಸ್ಪತ್ರೆ ನಿರ್ಮಾಣದ ಬಗ್ಗೆ ಮಾನ್ಯ ಆರೋಗ್ಯ ಸಚಿವರನ್ನು ಕರೆಸಿ ಶಿಲಾನ್ಯಾಸ ಮಾಡಿಸಲು ಕ್ರಮ ಕೈಗೊಳ್ಳಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಮೂರನೆಯದಾಗಿ, ತಾಲೂಕು ಕೇಂದ್ರದಲ್ಲಿ ಪದವಿ ಫಸ್ಟ್ ಗ್ರೇಡ್ ಕಾಲೇಜನ್ನು ನಿರ್ಮಾಣ ಮಾಡುವ ಬಗ್ಗೆ ಸರ್ಕಾರಿ ನಿಯಮದಂತೆ ಪ್ರತಿ ತಾಲೂಕು ಕೇಂದ್ರದಲ್ಲಿ ಒಂದು ಪದವಿ ಕಾಲೇಜನ್ನು ಸ್ಥಾಪಿಸುವ ಅವಕಾಶವಿದ್ದು, ಅದರಂತೆ ಪೊನ್ನಂಪೇಟೆ ತಾಲೂಕು ಕೇಂದ್ರದಲ್ಲಿ ಸಹ ಲಭ್ಯವಿರುವ ಸರ್ಕಾರಿ ಜಮೀನಿನಲ್ಲಿ ಸದರಿ ಪದವಿ ಕಾಲೇಜನ್ನು ಮಂಜೂರು ಮಾಡಿ ನಿರ್ಮಿಸುವ ಬಗ್ಗೆ ಕ್ರಮ ಕೈಗೊಳ್ಳಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ. ಇದಕ್ಕೆ ಸಂಬಂಧಿಸಿದಂತೆ ಕಡತವೂ ಸಹ ತಯಾರಾಗಿದ್ದು ಸರ್ಕಾರಿ ಹಂತದಲ್ಲಿ ಇರುತ್ತದೆ. ನಾಲ್ಕನೆಯದಾಗಿ, ತಾಲೂಕು ವಿದ್ಯಾಧಿಕಾರಿಗಳ ಕಚೇರಿ, ಬಿ ಒ ಕಚೇರಿ ಅಂತ ಹೇಳ್ತಾರೆ. ತಾಲೂಕು ಕೇಂದ್ರದಲ್ಲಿ ಬಿ ಒ ಬಿಇಒ ಕಚೇರಿ ತೆರೆಯಲು ಈಗಾಗಲೇ ಸರ್ಕಾರಿ ಕಟ್ಟಡವನ್ನು ಗುರುತಿಸಿ ಸ್ಥಳ ಪರಿಶೀಲನೆ ನಡೆಸಿದರೂ ಸಹ ಕಾರ್ಯಗತವಾಗಿರುವುದಿಲ್ಲ. ಹಾಲಿ ವಿರಾಜಪೇಟೆಯಲ್ಲಿ ಇರುವ ಬಿಇಒ ಅರ್ಧ ಸಿಬ್ಬಂದಿ ಕಚೇರಿಯ ಅರ್ಧ ಸಿಬ್ಬಂದಿಯನ್ನು ಸಿಬ್ಬಂದಿ ವರ್ಗದವರನ್ನು ನಿಯೋಜನೆ ಮೇರೆ ವರ್ಗಾಯಿಸಿ ಸದರಿ ಕಚೇರಿಯನ್ನು ಆದಷ್ಟು ಬೇಗನೆ ತೆರೆಯುವ ಬಗ್ಗೆ ಕ್ರಮ ಕೈಗೊಳ್ಳಬೇಕಾಗಿ ತಮ್ಮಲ್ಲಿ ಕೋರುತ್ತೇವೆ. ತಾಲೂಕು ಕೇಂದ್ರದಲ್ಲಿ ಸಬ್ ಪೋಸ್ಟ್ ಆಫೀಸ್ ತೆರೆಯುವ ಬಗ್ಗೆ, ತಾಲೂಕು ಕೇಂದ್ರದಲ್ಲಿ ಹೊಸದಾಗಿ ನವೀನ ಮಾದರಿಯ ಅಂಚೆ ಕಚೇರಿಯನ್ನು ತೆರೆಯುವ ಬಗ್ಗೆ ಅಂಚೆ ಇಲಾಖೆಯವರಿಗೆ ಸರ್ಕಾರದಿಂದ ಸ್ಥಳ ಒದಗಿಸಿದ್ದು, ಅವರ ಹೆಸರಿಗೆ ಖಾತೆ ವರ್ಗಾವಣೆಯಾಗಿದ್ದು, ಕಟ್ಟಡದ ಬಗ್ಗೆ ಅಂತಿಮ ತೀರ್ಮಾನ ಕೈಗೊಂಡು ಟೆಂಡರ್ ಪ್ರಕ್ರಿಯೆ ಸಹ ಮುಗಿದಿರುತ್ತದೆ. ಸಂಬಂಧಪಟ್ಟ ಕಡತವು post master general S K region Bengaluru ಇವರಲ್ಲಿ ಉಳಿದಿರುತ್ತದೆ. ಆದುದರಿಂದ ಸಂಬಂಧಪಟ್ಟ ಪಟ್ಟವರಿಗೆ ಪತ್ರ ಬರೆದು ಸದರಿ ಯೋಜನೆಯನ್ನು ಆದಷ್ಟು ಬೇಗ ಕಾರ್ಯಗತಗೊಳಿಸುವಂತೆ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಗೋಣಿಕೊಪ್ಪ ಪೊನ್ನಂಪೇಟೆ ಸಂಪರ್ಕ ರಸ್ತೆ ಅಗಲೀಕರಣ, ಪರ್ಯಾಯ ಮಾರ್ಗ ಕಲ್ಪಿಸುವ ವಿಚಾರ ಈ ಸಂಬಂಧವಾಗಿ ಮಾನ್ಯ ಶಾಸಕರು ಈಗಾಗಲೇ ಗೋಣಿಕೊಪ್ಪ ಮತ್ತು ಪೊನ್ನಂಪೇಟೆ ಪಟ್ಟಣಗಳಲ್ಲಿ ವಾಹನ ದಟ್ಟಣೆ ಹೆಚ್ಚಾಗಿದ್ದು ಸಾರ್ವಜನಿಕರ ಸಂಚಾರಕ್ಕೆ ತುಂಬಾ ತೊಂದರೆ ಉಂಟಾಗಿರುವುದನ್ನು ಪರಿಶೀಲಿಸಿ ಮನಗಂಡಿರುತ್ತಾರೆ. ಆದುದರಿಂದ ಈ ಸಂಬಂಧವಾಗಿ ಹಾಲಿ ಇರುವ ರಸ್ತೆಯನ್ನು ನಿಯಮಾನುಸಾರ ರಸ್ತೆಯ ಮಧ್ಯಭಾಗದಿಂದ ಎಡ ಮತ್ತು ಬಲಕ್ಕೆ ಕಡಿಮೆ ಪಕ್ಷ ಏಳುವರೆ ಮೀಟರ್ ನಿಗದಿ ಮಾಡಿ ಅಗಲೀಕರಿಸಿ ವಾಹನ ಹಾಗೂ ಸಾರ್ವಜನಿಕರ ಸಂಚಾರಕ್ಕೆ ಅನುಕೂಲ ಮಾಡಿಕೊಡಬೇಕಾಗಿ ಸಾರ್ವಜನಿಕರ ಮತ್ತು ಪೊನ್ನಂಪೇಟೆಯ ಸರ್ವ ನಾಗರಿಕರ ಪರವಾಗಿ ಇಲ್ಲಿ ಕೇಳಿಕೊಳ್ಳುತ್ತೇವೆ. ಇದಕ್ಕೆ ತಾವುಗಳು ಸಕಾರಾತ್ಮಕವಾಗಿ ಸ್ಪಂದಿಸುವ ಭರವಸೆಯನ್ನ ಹೊಂದಿರುತ್ತೇವೆ. ಹಾಗಾಗಿ ಈ ಒಂದು ಮನವಿಯನ್ನ ನಾಗರಿಕ ವೇದಿಕೆಯ ಪರವಾಗಿ ನಾವು ನಮ್ಮ ಶಾಸಕರಿಗೆ ಸಲ್ಲಿಸ್ತಾ ಇದ್ದೇವೆ. ಅದನ್ನು.
ಉದ್ಘಾಟನೆಯಾಗಿ ಎರಡು ವರ್ಷ ಆಗಿದೆ.
ಈ ಇಪ್ಪತ್ತ ಮೂರನೇ ವರ್ಷ ಕಳೆಯುವ ಸಮಯದಲ್ಲಿ ಪೊನ್ನಂಪೇಟೆಯಲ್ಲಿ ಭೂಮಾಪನ ಕಚೇರಿ ಸವ ಸರ್ವ ಕಚೇರಿಯು ಉದ್ಘಾಟನೆಯಾಗಿದ್ದೊಂದು ಶುಭ ಸಂತೋಷದ ವಿಷಯ. ಹೊಸ ವರ್ಷದ ಶುಭಾಶಯಗಳೊಂದಿಗೆ ನಾನು ಇದಕ್ಕೆ ಪ್ರಯತ್ನ ಪಟ್ಟಂತಹ ಸನ್ಮಾನ್ಯ ನಮ್ಮ ಶಾಸಕರು ಎಸ್ ಪೊನ್ನಣ್ಣವರ ಸರ್ವ ಪ್ರಯತ್ನ ಅದು ಹೇಳಲು ಸಾಧ್ಯವಿಲ್ಲ. ಯಾಕೆ ಅಂತ ಹೇಳಿದರೆ, ಇದರ ಮಧ್ಯದಲ್ಲಿ ನಾನು ಕಮಿಷನ್ ಅವರ ಆಫೀಸಿಗೆ ಬೆಂಗಳೂರಿಗೆ ಹೋದಾಗ ಇವರ ಲೆಟ್ರು ಬರಲಿಲ್ಲ ಅಂತೇಳಿ ನಮಗೆ ಮೂರು ನಾಲ್ಕು ಸತಿ ಹೇಳಿದರು. ಆಮೇಲೆ ಇವರಿಗೆ ನಾನು ಫೋನ್ ಮಾಡಿ ಇವರ ಕಾರ್ಯದರ್ಶಿಗೆ ಹೇಳಿದಾಗ ಅವರು ಕಳಿಸಿ ಆದ ಮೇಲೆ ಮಂಜುನಾಥ್ ಅಂತೇಳಿ ಅವರು ಕಮಿಷನವರು ಇದರ ಬಗ್ಗೆ ನಾವು ಒಂದು ತಿಂಗಳ ಒಳಗಡೆ ಸಾಹೇಬರ ಜೊತೆ ಮಾತಾಡಿ ಎಲ್ಲ ವಿಷಯವನ್ನು ಅರಿತು ನಾವು ತಡವಾದಿದ್ದಕ್ಕೆ ಈ ಕಚೇರಿಯನ್ನು ಮಾಡುತ್ತೇವೆ ಎಂದು ಆಶ್ವಾಸನೆ ಕೊಟ್ಟ ಹಾಗೆ ಇವತ್ತು ಆ ಶುಭ ಕಾರ್ಯವೂ ಆಗಿದೆ. ಆದುದರಿಂದ ಇಲ್ಲಿ ಸೇರಿದ ಸಾರ್ವಜನಿಕರಿಗೂ, ಇಲ್ಲಿ ಇರತಕ್ಕಂಥ ಆಡಳಿತ ಮಂಡಳಿಯವರಿಗೂ, ಇಲ್ಲಿ ನೆರೆದಿರತಕ್ಕಂಥ ಎಲ್ಲರಿಗೂ, ಮಾಧ್ಯಮದವರಿಗೂ ಇದರ ಅಭಿನಂದನೆಯನ್ನು ನಾನು ಸಲ್ಲಿಸುತ್ತಾ, ಒಂದು ವಿಷಯ ನಮ್ಮ ಮನವಿಯಲ್ಲಿ ಬಿಟ್ಟೋಗಿದೆ. ಫ್ರೀಡಂ ಫೈಟರ್ ಅವರ ಸ್ಮಾರಕ ಭವನ ಮಾಡಬೇಕು ಅಂತ ಹೇಳಿ ಸರ್ವೆ ನಂಬರ್ ನೂರ ಹದಿನೈದರ ಒಂದರಲ್ಲಿ ಒಂಬತ್ತು ಸೆಂಟು ಜಾಗದ ಕಡತವು ಜಿಲ್ಲಾ ಕಚೇರಿಯಲ್ಲಿ ಇರುತ್ತದೆ. ಅದಕ್ಕೆ ನಮ್ಮ ತಹಸೀಲ್ದಾರ್ ಅವರಿಗೆ ಅವತ್ತೇ ಡಿ ಸಿ ಅವರು ಹೇಳಿದ್ದಾರೆ. ಹಾಗೇನೆ ಅದನ್ನು ಮಾಡಬೇಕಾಗುತ್ತದೆ. ಯಾಕೆಂತ ಇನ್ನೂರ ಮೂವತ್ತ ಎರಡು ಜನ ಕೊಡಗಿನಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರು ಮಡಿದಿದ್ದಾರೆ. ಇಂಥ ಒಂದು ವಿಷಯನ ಪೊನ್ನಂಪೇಟೆ ನಮ್ಮ ಜಿಲ್ಲಾಧಿಕಾರಿಯವರಿಗೆ ಹೇಳಿದಾಗ ಇದರಲ್ಲಿ ಯಾರೂ ಉಳಿದಿಲ್ಲ ಅಂತ ಹೇಳಿದ್ರು ಡಿ ಸಿ ಅವರು. ಆಗ ನಾವು ಹೇಳಿದ್ರು, ನಮ್ಮ ಜೊತೆ ಇದ್ದ ಅಪ್ಪಚಿಲ್ಲಾರಲ್ಲಿ ಹೇಳಿದ್ರು, ಇಲ್ಲ ಮಾಚಂಗಡ ಒಬ್ಬರು ಇದ್ದಾರೆ, ಅವರಿಂದ ಗುದ್ದಲಿ ಪೂಜೆ ಮಾಡಬೇಕು ಅಂತ ಹೇಳಿ. ಆದ್ರೆ ಏನಾಗಿದೆ, ದುರದೃಷ್ಟವತ್ತ ನಾಲ್ಕು ತಿಂಗಳ ಹಿಂದೆ ಅವರು ತೀರ್ಕೊಂಡೋಗಿದ್ದಾರೆ. ನಮ್ಮ ಕಾರ್ಯವೂ ಆಗಲಿಲ್ಲ. ಈ ದಿವಸ ಅದರ ಬಗ್ಗೆಯೂ ಸಭೆಯನ್ನು ಸೇರಿ ಸಮಿತಿಯನ್ನು ಮಾಡಿ ಆದಷ್ಟು ಬೇಗ ಪೊನ್ನಂಪೇಟೆ ಇಲ್ಲೇ ಪಕ್ಕದಲ್ಲಿ ಒಂದು ಸ್ಮಾರಕ ಭವನದ ಉದ್ಘಾಟನೆ ಕಾರ್ಯವನ್ನು ಸಹ ನಮ್ಮ ಪೊನ್ನಣ್ಣನವರಿಂದ ಆಗಬೇಕು ಅಂತ ಹೇಳಿ ನಾನು ವಿನಂತಿಸಿಕೊಳ್ಳುತ್ತಾ, ಮತ್ತೆ ಪೊನ್ನು ಗೋಣಿಕೊಪ್ಪದ ವಾಹನದ ದಟ್ಟಣೆಯ ವಿಷಯದಲ್ಲಿ ಅದಕ್ಕೆ ಒಂದು ಉಪಮಾರ್ಗ ಮಾಡಿಕೊಡಬೇಕು ಅಂತ ಕೂಡಲೇ ಮಾಡಬೇಕು ಅಂತ ಹೇಳಿ, ಅದು ಮುಂಚಿನ ಕಾಲದಲ್ಲಿ ನಮ್ಮ ತೀರ್ಕೊಂಡ ಎಂ ಎಂ ಮಲ್ಲಾಂಡ ನಂಜಪ್ಪನವರು ಒಂದು ಪ್ಲಾನ್ ಸಮೇತ ಹಾಕಿದ್ದರು. ಆ ಮಾರ್ಕೆಟಿಂದ ಒಂದು ಸೇತುವೆ ಕೊಟ್ಟು ಈಗಿನ ಬೈಪಾಸ್ ರೋಡಿಗೆ ಹೋಗಿ ಪರಿಮಳ ಮಂಗಳ ವಿಹಾರದ ಹತ್ರ ಸೇರಿದರೆ ಒನ್ ವೇ ಆಗುತ್ತೆ, ಅಷ್ಟು ತೊಂದರೆ ಆಗೋದಿಲ್ಲ ಅಂತ ಹೇಳಿದ್ರು. ಆದರೆ ದುರದೃಷ್ಟವಾಗಿ ಆಗಲಿಲ್ಲ. ಇನ್ನು ಮುಂದೆ ಆದರೂ ಅದನ್ನು ಯಾಕೆ ಅಂತ ಹೇಳಿದ್ರೆ, ಈಗಲೇ ಒಂದು ವಾರದಿಂದ ಕಾಫಿ ಬೋರ್ಡಿಂದನೇ ಟ್ರಾಫಿಕ್, ಆ ಕಡೆನೂ ಹೋಗೋಕ್ಕಾಗಲ್ಲ, ಈ ಕಡೆನೂ ಹೋಗಕ್ಕಾಗಲ್ಲ. ಒಂದು ಗಂಟೆ ಒಂದೂವರೆ ಗಂಟೆಯಲ್ಲಿ ಆಗುತ್ತೆ. ಒಂದು ಪೇಷಂಟನ್ನು ಸಮೇತ ಕರ್ಕೊಂಡು ಹೋಗೋಕ್ಕಾಗೋದಿಲ್ಲ.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.